ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಅನಾಹುತ ಇನ್ಫಾರ್ಮೇಷನ್ ಇದೆ, ಅದನ್ನು ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನೀವು ನಾಳೆ ಪರೀಕ್ಷೆ ಬರೆಯೋಕ್ಕೆ ಹೋಗ್ತೀರ. ಯಾಕಂದರೆ ವಿಲೇಜ್ ಅಕೌಂಟೆಂಟಿಗೆ ಮುಂಚೆ ಪರೀಕ್ಷೆ ನಡೆಸಿಲ್ಲ, ಮುಂಚೆ ಬರೀ ಪಿ ಯು ಸಿ ಮಾರ್ಕ್ಸ್ ಮೇಲೆ ತೊಗೋತಿದ್ರು. ಫಸ್ಟ್ ಟೈಮ್ ಪರೀಕ್ಷೆ ನಡೆಸ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನಿಮ್ಮ ನಿಜವಾದ ಶತ್ರು ಪ್ರಶ್ನೆ ಪತ್ರಿಕೆ ಅಲ್ಲ, ನಿಮ್ಮ ನಿಜವಾದ ಶತ್ರು ಒ ಎಮ್ ಆರ್ ಸೀಟ್. ಇಲ್ಲಿದೆಲ್ಲ ಕಾಣ್ತಾ ಇದೆಯಲ್ಲ ಒ ಎಮ್ ಆರ್ ಸೀಟ್ ಹೇಗೆ ಎಂತ, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಸಣ್ಣ ಇನ್ಫಾರ್ಮೇಷನ್ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಶಿವರಾಜ್ ಕುಮಾರ್ ಪಲ್ಲೇದ್ ಸರ್ದು ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ನಾವು ಎಂಟು ಜನ ಶಿಕ್ಷಕರು ಸೇರಿಕೊಂಡು ಒಂದು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ. ಮಾರ್ಚ್ ಆರರಂದು ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಮಾರ್ಚ್ ಆರರಂದು ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಆ್ಯಕ್ಚುಲಿ ಮಾರ್ಚ್ ನಾಲ್ಕಕ್ಕೆ ಸ್ಟಾರ್ಟ್ ಆಗಬೇಕಾಗಿತ್ತು. ಸಮ್ ಟೆಕ್ನಿಕಲ್ ಇಶ್ಯೂಸ್, ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರುವುದರಿಂದ ಆರಕ್ಕೆ ನಾವು ಶಿಫ್ಟ್ ಮಾಡಿದ್ದೀವಿ. ಇದ್ರ ಫೀಸ್ ಎಷ್ಟಪ್ಪ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿದೆ ನೋಡಿ. ಮೂರು ಮೂರುವರೆ ತಿಂಗಳಲ್ಲಿ ಮುಗೀತು. ನೀವು ಒಂದ್ಸಲ ಅಡ್ಮಿಷನ್ ತೊಗೊಂಡ್ರೆ ಮುಗೀತು, life time. Shivaraj Kumar Palle sir app ಯಾವಾಗ ಬೇಕಾದ್ರೆ ನೋಡ್ಬೋದು, ರಿಪೀಟ್ ರಿಪೀಟ್ ನೋಡ್ಬೋದು. Live class, recorded class, test series ಎಲ್ಲ ಇರುತ್ತೆ. ಯಾಕಂದರೆ ಇದ್ರ ಸಿಲೆಬಸ್ಸು ಎಂತ ನೀವು ನೋಡಿರ್ತೀರ, ಸಿಲೆಬಸ್ ನೋಡಿದ್ರೆ ಗೊತ್ತಿರುತ್ತೆ. ಸರ್ ನಾವು ನೋಡಿದ್ದೀವಿ ಸಿಲೆಬಸ್ ಅನ್ನೋರು ಒಂದು ಥಮ್ಸಪ್, ಒಂದು ಕೆಳಗಡೆ ಲೈಕ್ ಕೊಡಿ. ನಮಗೆ ವಿಲೇಜ್ ಅಕೌಂಟೆಂಟ್ ಸಿಲೆಬಸ್ ನಾವು ನೋಡಿದ್ದೀವಿ ನಾವು. ನೀವು ನೋಡಿ ಸ್ಕ್ಯಾಟರ್ಡ್ ಇದೆ, ಎಲ್ಲಿ ಯಾವ ಪುಸ್ತಕ ಹೆಂಗೆ ಓದಬೇಕು, ಭಾಳಷ್ಟು ಗೊಂದಲಗಳಿದೆ. ಹೀಗಾಗಿ ಎಲ್ಲ ಗೊಂದಲಗಳಿಗೆ ಪರಿಹಾರವಾಗಿ ನಾವು ಏನು ಮಾಡಿದ್ದೀವಿ, ಒಂದೇ ಕಡೆ ಕ್ಲಾಸ್ ಕೊಡ್ತೀವಿ. ಕ್ಲಾಸು, ಟೆಸ್ಟ್ ಸೀರೀಸು, ಅದಕ್ಕೆ ಸಂಬಂಧಪಟ್ಟಂಗೆ ಪಿ ಡಿ ಎಫ್ ನೋಟ್ಸು ಎಲ್ಲ ಇರುತ್ತೆ. ಇಲ್ಲಿ ನಾನು ಕೂಡ ಇದ್ದೀನಿ. ನಾನು ರೂರಲ್ ಡೆವಲಪ್ಮೆಂಟು, ಪಂಚಾಯತ್ ರಾಜು, ಆಡಳಿತ, ಅಡ್ಮಿನಿಸ್ಟ್ರೇಷನ್ನು ಮತ್ತು ಕೋಆಪರೇಟಿವ್ ಸಹಕಾರ ಆ ಭಾಗ ಆ ಭಾಗವನ್ನು ತಗೋತೀನಿ. ಎಲ್ಲ ಶಿಕ್ಷಕರು ನೋಡ್ಬೋದು ನೀವು. ವಿಡಿಯೋನ ಒಂದ್ಸಲ ಪಾಸ್ ಮಾಡ್ಕೊಂಡು ನೋಡಿ, ರೈಟ್. ಸೊ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದಕ್ಕಿಂತ ಕಡಿಮೆ ಮಾಡೋಕೆ ಒಂದು ಚಾನ್ಸ್ ಇದೆ, ಒಂದು ಅವಕಾಶ ಇದೆ. ಏನಪ್ಪ ಅಂದರೆ ನನ್ನ ರೆಫರಲ್ ಕೋಡ್ ಯೂಸ್ ಮಾಡಿ, ಎಸ್ ಬಿ ಜೀರೋ ಒನ್ ಅಂತ. ನೀವು ಆ್ಯಪ್ ಡೌನ್ ಆ್ಯಪ್ ಬಗ್ಗೆ ನಾನು ಕೆಳಗಡೆ ಕೊಡ್ತೇನೆ. ಸರ್, ಈ ಆ್ಯಪ್ ಎಲ್ಲಿ ಡೌನ್ಲೋಡ್ ಮಾಡಬೇಕು ಹೆಂಗೆ ಅಂದರೆ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಎಲ್ಲ ಲಿಂಕ್ ಕೊಟ್ಟಿರ್ತೀನಿ, ಅವುಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ತೊಗೋಬೋದು. ಆ್ಯಪ್ ಡೌನ್ಲೋಡಿಂಗ್ ಲಿಂಕ್ ಕೊಡ್ತೀನಿ ನಾನು ಎಲ್ಲಿ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ. ಅಲ್ಲಿ ನೀವೇನು ಮಾಡಬೇಕು, ಆ ಆ್ಯಪ್ ಡೌನ್ಲೋಡ್ ಮಾಡಿದ ಮೇಲೆ ಎಸ್ ಅಂದರೆ ಶ್ರೀಧರ್, ಬಿ ಅಂದರೆ Biradar, S B zero one ಅಂತ ರೆಫರಲ್ ಕೋಡ್ ಹಾಕಿದ್ರೆ ಮತ್ತೆ ನಿಮಗೆ ಟೆನ್ ಪರ್ಸೆಂಟೇಜ್ ಡಿಸ್ಕೌಂಟ್ ಸಿಗುತ್ತೆ. ಸುಮಾರು ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಅಡ್ಮಿಷನ್ ಆಗೋಗುತ್ತೆ. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಪೂರ್ತಿ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಾಗೆ ಕಂಪ್ಲೀಟ್ ಮಾಹಿತಿ, ಎಲ್ಲ ಕ್ಲಾಸು, ರಿವಿಷನ್ನು ಎಲ್ಲ ಇರುತ್ತೆ. ಅರ್ಥ ಆಯ್ತಾ? ತೊಗೊಂತೀರಲ್ಲ, right. S B zero one referral ಕೋಡನ್ನು ನೋಟ್ ಮಾಡ್ಕೊಳ್ಳಿ, ಇದನ್ನು ಹಾಕೊಂಡು ಅಡ್ಮಿಷನ್ ತೊಗೊಂಡು ಬನ್ನಿ. Right, come to the point. ಈಗ ಪಾಯಿಂಟಿಗೆ ಬರೋಣ. ಏನು ಪಾಯಿಂಟಿಗೆ ಬರೋಣಪ್ಪ ಅಂದರೆ, ಒ ಎಮ್ ಆರ್ ಸೀಟ್ ಹೇಗೆ ಶತ್ರು, ನಿಜವಾದ ಶತ್ರು ಅಂತ ಚರ್ಚೆ ಮಾಡೋದು. ಇನ್ನು ನೋಡಿ, ಸೊ ಭಾಳ ಜನ ಏನು ಮಿಸ್ಟೇಕ್ಸ್ ಮಾಡ್ತೀರಪ್ಪ ಅಂದರೆ, ಎಕ್ಸಾಮ್ ಹೋಗ್ತೀರಾ, ಎಕ್ಸಾಮ್ ಹೋಗ್ತೀರಿ, ಏಳನೇ ಕ್ವಶನ್ಗೆ ಏನು ಮಾಡಿರ್ತೀರಾ, ಬಿ ಅಂತ ಹಾಕ್ತೀರಾ, ಹಾಕಿರ್ತೀರ. ಏಳನೇ ಕ್ವಶನ್ ನೋಡಿರ್ತೀರ, ಕ್ವಶನ್ ಪೇಪರಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರ್ತೀರ, ಏಳನೇದು ಬಿ ಹಾಕಿರ್ತೀರ, ಎಂಟನೇದಕ್ಕೂ ಬಿ ಅಂತ ಆನ್ಸರ್ ಹಾಕಿರ್ತೀರ. ಯಾಕಂದ್ರೆ ಆನ್ಸರ್ ಇರುತ್ತೆ ಅದು, ಅಥವಾ ನಿಮಗೆ ಅನಿಸಿರುತ್ತೆ. ನೆಕ್ಸ್ಟ್ ಒಂಬತ್ತನೇದಕ್ಕೂ ಏನಿರುತ್ತೆ, ಬಿನೇ ಇರುತ್ತೆ. ಒಂಬತ್ತನೇದಕ್ಕೂ ನಿಮ್ಮ ಕ್ವಶನ್ ಪೇಪರಲ್ಲಿ ಆನ್ಸರ್ ಬಿನೇ ಇರುತ್ತೆ. ಆದರೆ ಇಲ್ಲಿ ಬಂದು ಏನು ಮಾಡ್ತೀರಾ, ಹಾಕಲ್ಲ ನೀವು. ಆಲ್ರೆಡಿ ಮೇಲೆ ಎರಡು ಬಿ ಹಾಕಿನಿ ಇರಲಿಕ್ಕಿಲ್ಲ ಅಂತ ನೀವೇ ಒಂದು ನಿರ್ಧಾರಕ್ಕೆ ಬಂದುಬಿಡ್ತೀರ.
ಆ್ಯಕ್ಚುಲಿ ಒಂಬತ್ತಕ್ಕೆ ಬಿ ಆನ್ಸರ್ ಇರ್ಬೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇರ್ಬೋದಲ್ಲ. ಇಲ್ಲಿ ನೀವು ಹಾಕಕ್ಕೆ ಹಿಂದೆ ಮುಂದೆ ನೋಡ್ತೀರಿ, ಯಾಕೆ ಹಿಂದೆ ಮುಂದೆ ನೋಡ್ತೀರಿ? ಆಲ್ರೆಡಿ ಎರಡು ಹಾಕಿನ ಮೇಲೆ ಅಥವಾ ಮೂರು ಹಾಕಿನಿ, ಆಲ್ರೆಡಿ ಮೇಲೆ ಮೂರು ಹಾಕಿನಿ, ಇರ್ಲಿಕ್ಕಿಲ್ಲ ಅಂಥೇಳಿ ಚೇಂಜ್ ಮಾಡಿಬಿಡ್ತೀರ. ಇದು ಬಿಗ್ಗೆಸ್ಟ್ ಮಿಸ್ಟೇಕ್, ಭಾಳಷ್ಟು ವಿದ್ಯಾರ್ಥಿಗಳು ಮಾಡುತ್ತಿರುವ ತಪ್ಪು. ಸರ್, ನಾ ಹಿಂದೆ ಕೆಲವೊಂದು ಪರೀಕ್ಷೆಗಳು ಬರ್ದೀನಿ, ಅಲ್ಲಿ ತಪ್ಪು ಮಾಡಿದ್ದೀನಿ ಅನ್ನೋರು ಥಮ್ಸ್ ಅಪ್ ಲೈಕ್ ಕೊಡಿ, ಮಾಡಿದ್ದೀನಿ ತಪ್ಪು. ಎಷ್ಟೋ ಜನ ಒಂದು ಮಾರ್ಕ್ಸಲ್ಲಿ, ಎರಡು ಮಾರ್ಕ್ಸಲ್ಲಿ, ಮೂರು ಮಾರ್ಕ್ಸಲ್ಲಿ ನೌಕರಿ ಕಳ್ಕೊಂಡಿದ್ದಾರೆ, ಈ ತಪ್ಪಿಂದನೂ ಕಳ್ಕೊಂಡಿದ್ದಾರೆ. ಯಾರು ಹೇಳಿದರೆ ನಿಮಗೆ ಕಂಟಿನ್ಯೂಸ್ ಆಗಿ ಬಿ ಇರಬಾರ್ದು ಅಂತ? ಕಂಟಿನ್ಯೂಸ್ ಆಗಿ ಬರ್ಬೋದು. ಯಾ ನಿಮ್ಗೆ ಒಂದೊಂದು ಪರೀಕ್ಷೆಗಳಲ್ಲಿ ಕಂಟಿನ್ಯೂಸ್ ಆಗಿ ಬಿನೇ ಆನ್ಸರ್ ಇರುತ್ತೆ, ಎಂಟು ಒಂಬತ್ತು ಸೀರೀಸ್ ತನಕ ಇರುತ್ತೆ, ಯಾವ್ದು ಬೇಕಾದ್ ಬರ್ಬೋದು. ಅರ್ಥ ಆಯ್ತಾ? ಒ ಎಮ್ ಆರ್ ಶೀಟಲ್ಲಿ ನೀವು ಮ್ಯಾಲೆ ಏನು ಹಾಕಿನಿ ಕೆಳಗೆ ಏನು ಹಾಕಿನಿ ಒಟ್ಟ ನೋಡಂಗಿಲ್ಲ ಅನ್ನೋದೇ ನಾನು ಹೇಳೋ ಉದ್ದೇಶ. ನಿಮ್ಮ ಪ್ರಶ್ನೆಗೆ ಉತ್ತರ ಪ್ರಶ್ನೆ ಪತ್ರಿಕೆಯಲ್ಲೇ ನಿರ್ಧಾರ ಆಗಬೇಕು. ಫಾರ್ ಎಕ್ಸಾಂಪಲ್, ಈಗ ಕ್ವಶನ್ ನಂಬರ್ ಆ ಕ್ವಶನ್ ನಂಬರ್ ಹದಿನೇಳು ಹದಿನಾರು ಅನ್ಕೊಳ್ಳೋಣ. ಹದಿನಾರನೇ ಪ್ರಶ್ನೆಗೆ ನೀವು ಸಿ ಅಂತ ಡಿಸೈಡ್ ಮಾಡಿದ್ರೆ ಸೀದಾ ಇಲ್ಲಿ ಕಣ್ಣು ಮುಚ್ಚಿ ಸಿ ಹಾಕ್ತಾ ಇರ್ಬೇಕಷ್ಟೇ. ಕಣ್ಣು ಮುಚ್ಚಿ ಸಿ ಹಾಕ್ತಿರ್ಬೇಕು. ನಾ ಮೇಲೆ ಏನು ಹಾಕಿನಿ ಕೆಳಗೆ ಏನು ಹಾಕಿನಿ ನೋಡಿದ್ರೆ ಗ್ಯಾರಂಟಿ ದಾರಿ ತಪ್ತೀರಿ. ಅರ್ಥ ಆಗ್ತಿದೆಯಾ? ಭಾಳಷ್ಟು ವಿದ್ಯಾರ್ಥಿಗಳು ನೌಕರಿ ಕಳ್ಕೊಂಡಿದ್ದಾರೆ ಇದೇ ಕಾರಣಕ್ಕೆ. ನಿಜವಾದ ಶತ್ರು ಯಾರೀಗ? O M R sheet. So ಒಟ್ಟ ಮೇಲೆ ಏನು ಹಾಕಿನಿ ಕೆಳಗೆ ಹೇಗೆ ನಾವು ಒಟ್ಟ ನೋಡಬಾರ್ದು. ನಿಮ್ಗೆ O M R sheet just fill ಮಾಡೋದಕ್ಕಷ್ಟೇ. You have to fill it. Don't assume any patterns. ಏನು ಪ್ಯಾಟರ್ನ್ ಅಸ್ಯೂಮ್ ಮಾಡ್ಕೋಬಾರ್ದು. ಭಾಳ ಜನ ಹೆಂಗೆ ಆಗ್ತೀರಪ್ಪ ಅಂದರೆ, ಈಗ ಎರಡನೇ ಕ್ವಶನ್ಗೆ ಎ ಹಾಕಿದ್ದೀನಿ, ಮೂರನೇ ಕ್ವಶನ್ಗೆ ಬಿ ಹಾಕೋಣ, ನಾಲ್ಕನೇ ಕ್ವಶನ್ಗೆ ಸಿ ಹಾಕೋಣ, ನೀವೇ ಅಜು ಅಸಂಪ್ಷನ್ ಮಾಡ್ಕೊಂತೀರಾ. ಹಿಂಗೆ ರಂಗೋಲಿ ಹಾಕಕತ್ತೀರನು, ರಂಗೋಲಿ ಚಿಕ್ಕಿಡಾಕತ್ತೀರನು, ಒಟ್ಟ ತಲೆ ಕೆಡ್ಸ್ಕೋಬಾರ್ದು. ಕಂಟಿನ್ಯೂಸ್ ಆಗಿ ನೀವು ಎ ಹಾಕ್ರಿ, ಏನು ಸಮಸ್ಯೆ ಇಲ್ಲ. ಕಂಟಿನ್ಯೂಸ್ ಆಗಿ ಬಿ ಹಾಕ್ರಿ, ಏನು ಸಮಸ್ಯೆ ಇಲ್ಲ. ಆದ್ರೆ ಏನಪ್ಪಾ ಅಂದರೆ ಒ ಎಮ್ ಆರ್ ಶೀಟಲ್ಲಿ ನೀವು ಏನೂ ಅಸಂಪ್ಷನ್ ಮಾಡ್ಕೋಬಾರ್ದು. ಪ್ರಶ್ನೆ ಪತ್ರಿಕೆಯಲ್ಲೇ ನಿಮ್ಮ ಉತ್ತರ ನಿರ್ಧಾರ ಆಗಬೇಕು. ಫಾರ್ ಎಕ್ಸಾಂಪಲ್, ತೊಂಬತ್ತೆಂಟನೇ ಕ್ವಶನ್ಗೆ ನೀವು ಡಿ ಅಂತ ನಿರ್ಧಾರ ಮಾಡಿದ್ರೆ ಸೀದಾ ಇಲ್ಲಿ ಬಂದು ಡಿ ಹಾಕ್ತಾ ಇರಬೇಕು, ಮ್ಯಾಲ ಕೆಳಗೆ ಏನು ನೋಡಬಾರ್ದು. ಈ ಪಾಯಿಂಟ್ ಕ್ಲಿಯರ್ ಇದೆಯಾ? ಅರ್ಥ ಆಯ್ತಾ? ಫಸ್ಟ್. ಸೆಕೆಂಡ್, ಇನ್ನೊಂದು ಪಾಯಿಂಟ್ ಏನು ಮಿಸ್ಟೇಕ್ ಮಾಡ್ತೀರಪ್ಪ ಅಂದ್ರೆ, ಒಂದು ಐವತ್ತರವತ್ತು ಕ್ವಶನ್ ಹಾಕಿರ್ತೀರ, ಐವತ್ತರವತ್ತು ಕ್ವಶನ್ ಹಾಕಿರ್ತೀರ. ಹಾಕಿದ್ಮೇಲೆ ನಿಮ್ಗೆ ಒಂದು ಅಸಂಪ್ಷನ್ ಬರುತ್ತೆ, ಏನಂದ್ರೆ ಇಷ್ಟೊತ್ತನ ಎ ಮತ್ತು ಬಿ ಜಾಸ್ತಿ ಹಾಕಿನಿ, ಇನ್ಮೇಲೆ ಸಿ ಮತ್ತು ಡಿ ಹಾಕೋಣ ಅಂತ ನಿಂತ್ಬಿಡ್ತೀರ. ಅದೇನೋ ಗೊತ್ತಿಲ್ಲ, ನಿಮ್ಮ ಒಳಗೆ ಬಂದ್ಬಿಡುತ್ತೆ. ಸರ್, ಇದನ್ನು ನಾನು ಈ ಮಿಸ್ಟೇಕ್ನ ತಪ್ಪು ಮಾಡಿ ಅನ್ನೋರು ನೀವು ಕೂಡ ಲೈಕ್ ಮಾಡಿ, ಒಂದು like thumbs up button like ಮೇಲೆ ಕ್ಲಿಕ್ ಮಾಡಿ. ಐವತ್ತರವತ್ತು ಕ್ವಶನ್ ಹಾಕಿದ್ಮೇಲೆ ನಿಮ್ಮ ಒಳಗೊಂದು ಏನೋ ಬಂದ್ಬಿಡುತ್ತೆ, ಇಷ್ಟೊತ್ತನ ಎ ಮತ್ತು ಬಿ ಆನ್ಸರ್ ಜಾಸ್ತಿ ಇದ್ದು ಇನ್ಮೇಲೆ ಸಿ ಮತ್ತು ಡಿ ಹಾಕೋಣ. ಇವೆಲ್ಲ ನಿಮ್ಮನ್ನ ದಾರಿ ತಪ್ಪಿಸ್ತವೆ, ಇವೆಲ್ಲ ನಿಮ್ಮನ್ನ ಹಳ್ಳಕ್ಕೆ ದಬ್ತವೆ ಅನ್ನೋದು ನೆನ್ಪಿಟ್ಕೊಳ್ಳಿ. ನಾನು ರಿಪೀಟ್ ಮಾಡ್ತಾ ಇದ್ದೀನಿ ಇನ್ನೊಂದ್ಸಲ. ಫಸ್ಟ್ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂದರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ನಿರ್ಧಾರ ಆಗಬೇಕು. ಫಾರ್ ಎಕ್ಸಾಂಪಲ್, ಇಪ್ಪತ್ತನೇ ಕ್ವಶನ್ಗೆ ನೀವು ಸಿ ಅಂತ ನಿರ್ಧಾರ ಮಾಡಿದ್ರೆ ಇಲ್ಲಿ ಒ ಎಮ್ ಆರ್ ಸೀದಾ ಸಿ ಹಾಕಬೇಕು, ಮ್ಯಾಲ ಕೆಳಗೆ ನೋಡಬಾರ್ದು. ಮ್ಯಾಲ ಹತ್ತು ಸಿ ಇರಲಿ, ತಲೆ ಕೆಡಿಸ್ಕೋಬಾರ್ದು. ಕ್ಲಿಯರ್ ಇದೆ? ಒಂದೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂದರೆ, ಸುಮಾರು ಒಂದು ಅರವತ್ತು ಎಪ್ಪತ್ತು ಅಥವಾ ಒಂದು ಐವತ್ತು ಅರವತ್ತು ಕ್ವಶನ್ ಹಾಕಿದ್ಮೇಲೆ ಇಷ್ಟು ತನಕ ಎ ಮತ್ತು ಬಿ ಜಾಸ್ತಿ ಹಾಕಿನಿ, ಇನ್ಮೇಲೆ ಸಿ ಮತ್ತು ಡಿ ಹಾಕೋಣ, ಹಂಗಿರಲ್ಲ.
ಆ ಥರ ಇರಲ್ಲ. ಆ ಥರ ಮಾಡಿ ಭಾಳಷ್ಟು ಜನ ಜೀವನ ಹಾಳು ಮಾಡ್ಕೊಂಡಿದ್ದಾರೆ, ಭಾಳಷ್ಟು ಜನ ಎಕ್ಸಾಮ್ ಫೇಲ್ ಆಗಿದ್ದಾರೆ. ಆ ತಪ್ಪು ನೀವು ಮಾಡಬಾರ್ದು ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. I hope ಈ ಒಂದು ಟ್ರಿಕ್ಸ್, ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಾಗ ಒಂದು ಆ, ಒಂದು ಟಿಪ್ಸ್ ಏನು ಕೊಟ್ಟಿದ್ದೀನಲ್ಲ, ಟಿಪ್ ಕೊಟ್ಟಿದ್ದೀನಲ್ಲ, ಇದು ನಿಮಗೆ ಯೂಸ್ ಆಗಲಿ ಅಂತ ನಾನು ಭಾವಿಸ್ತೇನೆ. ಆ, ಈ ಒಂದು ಸಾವಿರ ಹುದ್ದೆಗಳಲ್ಲಿ, ಈ ಸಲ ಸಾವಿರ ಹುದ್ದೆಗಳಲ್ಲಿ ನಿಮ್ಮದು ಒಂದು ಹುದ್ದೆ ಆಗಲಿ ಅಂತ ನಾನು ಮನಸ್ಸಲ್ಲಿ ಹರಿಸ್ತೇನೆ. ಆಲ್ the best ನಿಮಗೆ. ನಾನು ಕ್ಲಾಸಲ್ಲಿ ಭೇಟಿ ಆಗ್ತೀನಿ. ಆ ಬ್ಯಾಚ್ ಕೋರ್ಸ್ ಡೀಟೇಲ್ ಎಲ್ಲ, ಈ ಬ್ಯಾಚ್ ಬಗ್ಗೆ ಹೇಳಿದ್ನಲ್ಲ, ಡೀಟೇಲ್ ಕೆಳಗಡೆ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲೆಲ್ಲ ಡೀಟೇಲ್ ಇರುತ್ತೆ. ಅಲ್ಲಿ ಒಂದ್ಸಲ ಕ್ಲಿಕ್ ಮಾಡಿಕೊಂಡು ತಾವೆಲ್ಲ ನೋಡಿಕೊಂಡು ಆ ಆ್ಯಪಲ್ಲಿ ಭೇಟಿ ಆಗೋಣ. ನೀವು ಆ ಶಿವರಾಜ್ ಕುಮಾರ್ ಪಲ್ಲೆ ಸರ್ ಆ್ಯಪಲ್ಲಿ ಮತ್ತೆ ಭೇಟಿ ಆಗೋಣ. Thank you so much, ಧನ್ಯವಾದಗಳು.